ಹಾಯ್, ಹಲೋ, ನಮಸ್ತೆ, welcome back to my YouTube channel. ನಾನಿವತ್ತು ತುಂಬ ದಿನಗಳ ನಂತರ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ನಾವಿವಾಗ ಊರಿಗೆ ಹೋಗಿ ಬಂದ ನಂತರ ಯಾವುದೇ ವಿಡಿಯೋಸನ್ನು ಮಾಡ್ಕೊಂಡಿರಲಿಲ್ಲ. ಹಾಗೆಯೇ ನಂದು ಊರಿಗೆ ಹೋಗಿ ಬಂದ ನಂತರ ನನ್ನ ಸ್ಕಿನ್ನು ತುಂಬಾ ಡ್ರೈ ಅಂತ ಅನ್ನಿಸ್ತಾ ಇತ್ತು. ಹಾಗೆಯೇ ಸ್ವಲ್ಪ ಡ್ಯಾಮೇಜ್ ಆದ ಥರ ಆಗಿಬಿಟ್ಟಿದೆ ನೋಡಿ, ಚಿಕ್ಕ ಚಿಕ್ಕದಾಗಿ ಒಂಥರ ಗುಳ್ಳೆಗಳ ಥರ ಆಗಿದೆ. ಅದರಿಂದ ಒಂದು ಹೋಮ್ ರೆಮಿಡಿಯನ್ನು ಮಾಡ್ಕೊಳ್ಳೋಣ ಅಂತ ಇದ್ದೆ. ನನ್ನ ಸ್ಕಿನ್ನೇನು ಡ್ರೈ ಸ್ಕಿನ್ ಅಂತ ಏನಿಲ್ಲ, ಹಾಗೆಯೇ ಆಯ್ಲಿ ಸ್ಕಿನ್ ಕೂಡ ಅಲ್ಲ. ಆದರೂ ಇವಾಗ ಅಂದರೆ ನಾವು ಲಾಂಗ್ ಜರ್ನಿ ಮಾಡಿದ ನಂತರ ಒಂಥರ ಸ್ಕಿನ್ನು ಡ್ರೈ ಡ್ರೈ ಥರ ಅಂತ ಫೀಲ್ ಆಗ್ತಾಯಿದೆ. ನಾವು ಊರಿಗೆ ಹೋದವಾಗ ಯಾವುದೇ ರೀತಿಯಾದಂಥ ಫೇಸ್ ಕೇರ್ ಕೂಡ ನಾನು ಮಾಡ್ಕೊಂಡಿಲ್ಲ. ಹಾಗೆ ಊರಿಂದ ಬಂದ ನಂತರ ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಯಾವುದೇ ರೀತಿಯಾದಂಥ ಫೇಸ್ಗೆ ಯಾವುದೇ ಫೇಸ್ ಪ್ಯಾಕ್ ಆಗಿರ್ಬೋದು, ಯಾವುದೇ ಹೋಮ್ ರೆಮಿಡಿ ಕೂಡ ನಾನು ಮಾಡಿಲ್ಲ. ಅದರಿಂದ ಸ್ಕಿನ್ ಸ್ವಲ್ಪ ಡ್ರೈ ಅಂತ ಅನ್ನಿಸ್ತಾ ಇದೆ. ಅದರಿಂದ ಇವತ್ತೊಂದು ಹೋಮ್ ರೆಮಿಡಿಯನ್ನು ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಅದನ್ನು ಯಾವ ರೀತಿ ಮಾಡ್ತೀನಿ ಅಂತ ನಿಮಗೂ ತೋರಿಸ್ತೀನಿ. ಹಾಗೆಯೇ ಇದು ಈ ಹೋಮ್ ರೆಮಿಡಿ ಮಾಡೋಕ್ಕೂ ಮೊದಲು ನಾವು ನಮ್ಮ ಫೇಸನ್ನು ಕ್ಲೀನಾಗಿ ವಾಶ್ ಮಾಡ್ಕೊಂಡು ಬಂದಿರಬೇಕು. ಫೇಸಲ್ಲಿ ಯಾವುದೇ ರೀತಿಯಾದಂಥ ಕ್ರೀಮ್ ಆಗಿರ್ಬೋದು, ಮಾಯ್ಶ್ಚರೈಸರ್ ಆಗಿರ್ಬೋದು, ಏನೂ ಇಲ್ಲದೆ ಇರೋ ಥರ ಕ್ಲೀನಾಗಿ ವಾಶ್ ಮಾಡ್ಕೊಂಡು ಬಂದಿರಬೇಕು. ನಾನು ಕೂಡ ಇವಾಗ ಫೇಸನ್ನು ವಾಶ್ ಮಾಡಿಕೊಂಡು ಆಮೇಲೆ ಸಿಗ್ತೀನಿ. ಓಕೆ, ಇವಾಗ ಫೇಸ್ ವಾಶ್ ಆಗಿದೆ. ನಾನಿವಾಗ ಫಸ್ಟು ಕೊಕೊನಟ್ ಆಯಿಲನ್ನು ಯೂಸ್ ಮಾಡಿಕೊಂಡು ಲೈಟಾಗಿ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಚೂರೇ ಚೂರು ಕೊಕೊನಟ್ ಆಯಿಲನ್ನು ತೊಗೊಂಡು ಫಸ್ಟು ಈ ಥರ ಫುಲ್ ಫೇಸ್ಗೂ ಅಪ್ಲೈ ಮಾಡ್ಕೋಬೇಕು. ಆಮೇಲೆ ಲೈಟಾಗಿ ಮಸಾಜ್ ಮಾಡಬೇಕು. ನಮ್ಮ ಕಣ್ಣು ಕೆಳಗಡೆ ಮಸಾಜ್ ಮಾಡುವಾಗ ನಾವು ಈ ರಿಂಗ್ ಫಿಂಗರನ್ನು ಯೂಸ್ ಮಾಡಿಕೊಂಡು ಮಸಾಜ್ ಮಾಡಬೇಕಾಗತ್ತೆ. ನಮ್ಮ ಫೇಸ್ಗೆ ನಾವು ಕೊಕೊನಟ್ ಆಯಿಲನ್ನು ಯೂಸ್ ಮಾಡಿಕೊಂಡು ಮಸಾಜ್ ಮಾಡ್ಕೊಳ್ಳೋದ್ರಿಂದ ಈ ಕೊಕೊನಟ್ ಆಯಿಲು ನಮ್ಮ ಮೊಡವೆ ಉಂಟು ಮಾಡುವಂಥ ಬ್ಯಾಕ್ಟೀರಿಯಾ ವಿರುದ್ಧ ಹೋರಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ನಮ್ಮ ಚರ್ಮದ ಸೋಂಕನ್ನು ತಡೆಗಟ್ಟೋದಕ್ಕೆ, ಹಾಗೆ ನಮ್ಮ ಸ್ಕಿನ್ನ ಹೆಲ್ತ್ ಕೂಡ ಸುಧಾರಿಸೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಡೈಲಿ ನಾವು ಈ ಕೊಕೊನಟ್ ಆಯಿಲಿಂದ ಮಸಾಜ್ ಮಾಡೋದಾಗಿರ್ಬೋದು ಅಥವಾ ಫೇಸ್ಗೆ ಲೈಟಾಗಿ ಹಚ್ಚೋದ್ರಿಂದ ನಮ್ಮ ಸ್ಕಿನ್ನು ಕೂಡ ತುಂಬಾ ಸಾಫ್ಟ್ ಆಗುತ್ತೆ. ಹಾಗೆ ಈ ತೆಂಗಿನ ಎಣ್ಣೆಯಲ್ಲಿ ಹೆಚ್ಚಿನ ಪ್ರಮಾಣದ ಕೊಬ್ಬಿನಾಂಶ ಇರೋದ್ರಿಂದ ಇದು ನಮ್ಮ ಸ್ಕಿನ್ನನ್ನು ಹೈಡ್ರೇಟ್ ಆಗಿಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಡ್ರೈ ಸ್ಕಿನ್ ಅವ್ರಿಗೆ ಇದು ತುಂಬಾ ಒಳ್ಳೆಯದಂತಲೇ ಹೇಳ್ಬೋದು. ಇದನ್ನು ನೈಟು ನಾವು ಮುಖಕ್ಕೆ ಹಚ್ಕೊಂಡು ಮಲಗೋದ್ರಿಂದ ಸ್ಕಿನ್ನು ಕೂಡ ತುಂಬ ಸಾಫ್ಟ್ ಆಗುತ್ತೆ.
ಹಾಗೆಯೇ ಡ್ರೈ ಸ್ಕಿನ್ ಕೂಡ ಕಡಿಮೆ ಆಗುತ್ತೆ. ಮುಖದ ಮೇಲೆ ಬರುವಂಥ ಮೊಡವೆ ಆಗಿರ್ಬೋದು, ಕಪ್ಪು ಚುಕ್ಕೆ ಆಗಿರ್ಬೋದು, ಅಥವಾ ವೈಟ್ ಹೆಡ್ಸ್ ಆಗಿರ್ಬೋದು, ಇದನ್ನೆಲ್ಲ ಕಡಿಮೆ ಮಾಡ್ಕೋಬೇಕು ಅಂದರೆ ಇದನ್ನು ಡೈಲಿ ನಾವು ಮುಖಕ್ಕೆ ಹಚ್ಚಿ ಮಸಾಜ್ ಮಾಡೋದ್ರಿಂದ ಇವೆಲ್ಲ ಏನು ತೊಂದರೆಗಳಿಂದ ನಾವು ಪರಿಹಾರವನ್ನು ಪಡ್ಕೋಬೋದು. ಕೆಲವರಿಗೆ ಇಲ್ಲಿ ಡಬಲ್ ಚಿನ್ ಬಂದಿರುತ್ತೆ, ದಪ್ಪ ಆದ ನಂತರ ಡಬಲ್ ಚಿನ್ ಬಂದೇ ಬರುತ್ತೆ. ಅದನ್ನು ಹೋಗಲಾಡ್ಸೋದಕ್ಕೆ ನಾವು ಈ ಥರ ಕೊಕೊನಟ್ ಆಯಿಲನ್ನು ಯೂಸ್ ಮಾಡಿಕೊಂಡು ಈ ಥರ ಮೇಲ್ಮುಖವಾಗಿ ಮಸಾಜ್ ಮಾಡೋದ್ರಿಂದ ಈ ಡಬಲ್ ಚಿನ್ ಏನಿರುತ್ತೆ ಅದು ಕೂಡ ಕಡಿಮೆ ಆಗುತ್ತೆ. ಈ ಥರ ಮಸಾಜ್ ಮಾಡಬೇಕು. ಇವಾಗ ನಾವು ಮಸಾಜ್ ಏನು ಮಾಡ್ತೀವಿ ಅದನ್ನು ಅಷ್ಟೇ ಈ ಥರ ಮೇಲ್ಮುಖವಾಗಿ ಮಸಾಜ್ ಮಾಡಬೇಕಾಗತ್ತೆ. ನೋಡಿ ಈ ಥರ. ಇದರಿಂದ ನಮ್ಮ ಸ್ಕಿನ್ನು ಇವಾಗ ಏಜ್ ಆಗ್ತಾ ಇದ್ದಂಗೆ ನಮ್ಮ ಸ್ಕಿನ್ನು ಒಂಥರ ಜೋಲ್ತು ಬೀಳೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಸ್ಕಿನ್ನು ಲೂಸ್ ಆಗುತ್ತೆ. ಅದನ್ನೆಲ್ಲ ನಾವು ಕಂಟ್ರೋಲ್ ಮಾಡಬೇಕು ಅಂತ ಅಂದರೆ ನಾವು ಈ ಥರ ಮೇಲ್ಮುಖವಾಗಿ ಮಸಾಜ್ ಮಾಡೋದ್ರಿಂದ ನಮ್ಮ ಸ್ಕಿನ್ ಕೂಡ ಟೈಟ್ ಆಗುತ್ತೆ. ನಮ್ಮ ಫೇಸಲ್ಲಿ ಒಂಥರ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ತುಂಬಾ ಚೆನ್ನಾಗಾಗತ್ತೆ. ಹಾಗೆಯೇ ಸ್ಕಿನ್ ಕೂಡ ಸಾಫ್ಟ್ ಆಗುತ್ತೆ. ಕೊಕೊನಟ್ ಆಯಿಲು ನಮ್ಮ ಸ್ಕಿನ್ಗೆ ತುಂಬಾ ಒಳ್ಳೆಯದು. ಮತ್ತು ನಾರ್ಮಲ್ ಸ್ಕಿನ್ ಅವರು ಇದನ್ನು ಆರಾಮಾಗಿ ಯೂಸ್ ಮಾಡ್ಬೋದು. ಇದು ಮಸಾಜೆಲ್ಲ ಆದ ನಂತರ ಒಂದು 10ರಿಂದ ಒಂದು 15 ನಿಮಿಷ ಹಾಗೇ ಬಿಟ್ಟು ಆಮೇಲೆ ಇದನ್ನು ಫೇಸ್ ವಾಶನ್ನು ಮಾಡ್ಕೋಬೇಕು. ಫೇಸ್ ವಾಶ್ ಆದ ನಂತರ ಮತ್ತೆ ಒಂದು ಫೇಸ್ ಪ್ಯಾಕನ್ನು ನಾವು ಇದಕ್ಕೆ ಅಪ್ಲೈ ಮಾಡಬೇಕಾಗತ್ತೆ.
ಹಾಗೆಯೇ ನಾನು ಒಂದು ಬೌಲ್ ತಗೊಳ್ತಾ ಇದ್ದೀನಿ. ಹಾಗೆ ಬೌಲ್ಗೆ ಒಂದು 2 ಸ್ಪೂನ್ ಹಸಿ ಹಾಲನ್ನು ಹಾಕ್ತಾಯಿದ್ದೀನಿ. ಕಾಯಿಸದೇ ಇರುವಂಥ ಹಸಿ ಹಾಲನ್ನೇ ಯೂಸ್ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಒಂದು ಅರ್ಧ ಸ್ಪೂನು ಅರಿಶಿನ ಪುಡಿ, ಆದಷ್ಟು ಆರ್ಗ್ಯಾನಿಕ್ ಅರಿಶಿನ ಪುಡಿಯನ್ನೇ ನೀವು ತಗೊಳ್ಳಿ. ಹಾಗೆಯೇ ಒಂದು ಹಾಫ್ ಸ್ಪೂನ್ ಜೇನುತುಪ್ಪವನ್ನು ಯೂಸ್ ಮಾಡ್ತಾಯಿದ್ದೀನಿ.
ಈಗ ಒಂದು 15 ನಿಮಿಷ ಆಗಿದೆ.
ಇದು ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಆಯಿಲ್ ಮಸಾಜ್ ಮಾಡಿಕೊಂಡು ಇವಾಗ ಒಂದು 15 ಮಿನಿಟ್ಸ್ ಆಗಿದೆ. ನಾವು ಇದನ್ನು ಸೋಪ್ ಹಾಕಿ ಏನಾದರೂ ಹಾಕಿ ಫೇಸ್ ವಾಶ್ ಹಾಕ್ಕೊಂಡು ನಾವು ಫೇಸನ್ನು ವಾಶ್ ಮಾಡ್ಕೋಬಾರ್ದು. ಲೈಟಾಗಿ ಒಂದು ಸ್ವಲ್ಪ ನೀರನ್ನು ಹಾಕಿ ವಾಶ್ ಮಾಡಿಕೊಂಡ್ರು ನಡೆಯುತ್ತೆ. ಇಲ್ಲಾಂದರೆ ಈ ಥರ ಟಿಶ್ಯೂಗಳಿರುತ್ತಲ್ವ, ಟಿಶ್ಯೂದಲ್ಲಿ ಈ ಥರ ಮಾಡಿದರೆ ಆಯಿಲೆಲ್ಲ ಕ್ಲೀನಾಗಿ ಹೋಗುತ್ತೆ. ಆಯಿಲ್ ಇದ್ರೂ ಪರವಾಗಿಲ್ಲ.
ಪೂರ ಟಿಶ್ಯೂದಲ್ಲಿ ಫೇಸನ್ನು ಇದು ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾವು ರೆಡಿ ಮಾಡ್ಕೊಂಡಿರುವಂಥ ಈ ಮಿಕ್ಸನ್ನು ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋಣ. ಇದಕ್ಕೆ ನೀವು ಸ್ವಲ್ಪ ಕಡಲೆ ಹಿಟ್ಟನ್ನು ಕೂಡ ಮಿಕ್ಸ್ ಮಾಡ್ಕೋಬೋದು. ಆದರೆ ನನ್ನ ಸ್ಕಿನ್ ಸ್ವಲ್ಪ ಡ್ರೈ ಆಗ್ತಾ ಇರೋದ್ರಿಂದ ನಾನು ಕಡಲೆ ಹಿಟ್ಟನ್ನು ಯೂಸ್ ಮಾಡ್ತಾ ಇಲ್ಲ. ನೋಡಿ, ಈಗ ಕಂಪ್ಲೀಟಾಗಿ ಡ್ರೈ ಆಗಿದೆ. ಈಗ ನೀಟಾಗಿ ವಾಶ್ ಮಾಡ್ಕೋಬೇಕು. ನೋಡಿ, ನಾನೀಗ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೀವು ಕೇಳ್ಬೋದು, ನಿಮಗೆ ಒಂದೇ ಮಾಡಿದ ತಕ್ಷಣ ನಿಮಗೆ ಒಳ್ಳೆ ರಿಸಲ್ಟ್ ಸಿಗ್ತಾ ಅಂತ ಕೇಳ್ಬೋದು. ಆದರೆ ಇದು ಒಂದು ಸರಿ ಅಪ್ಲೈ ಮಾಡಿದ ತಕ್ಷಣ ನಮಗೆ ಯಾವುದೇ ರೀತಿಯಾದಂಥ ಒಳ್ಳೆ ರಿಸಲ್ಟ್ ಸಿಗಲ್ಲ. ಯಾಕೆಂದರೆ ಇದು ಯಾವುದೇ ಕೆಮಿಕಲ್ ಯೂಸ್ ಮಾಡದೆ ನಾವು ಮನೆಯಲ್ಲೇ ಇರುವಂಥ ಕೆಲವೊಂದು ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಮಾಡಿರುವಂಥ ಹೋಮ್ ರೆಮಿಡಿ ಆಗಿದ್ದರಿಂದ ಇದಕ್ಕೆ ನಾವು ವಾರದಲ್ಲಿ ಒಂದು 2 ಸರಿನಾದರೂ ಈ ಥರ ನಾವು ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೇಬೇಕಾಗತ್ತೆ, ಈ ರೆಮಿಡಿಯನ್ನು ಯೂಸ್ ಮಾಡಲೇಬೇಕಾಗತ್ತೆ. ಈ ಥರ ನಾವು ಒಂದು 3-4 ಟೈಮ್ಸ್ ಯೂಸ್ ಮಾಡಿದ ನಂತರ ನಮಗೆ ಒಳ್ಳೆ ಬೆಸ್ಟ್ ರಿಸಲ್ಟ್ ಸಿಗತ್ತೆ ಅಂತಲೇ ಹೇಳ್ಬೋದು. ಆದರೆ ಇದು ನಾವು ಯಾವುದೇ ಕೆಮಿಕಲ್ನ ಯೂಸ್ ಮಾಡದೇ ಇರೋದ್ರಿಂದ ನಮಗೆ ಇದರಿಂದ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಕೂಡ ಆಗಲ್ಲ. ನಾನು ಇದು ಯಾವ ಕಾನ್ಫಿಡೆನ್ಸ್ ಮೇಲೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಯಾವಾಗಲೂ ನನಗೆ ಡ್ರೈ ಸ್ಕಿನ್ ಆದವಾಗಲೇ ಇದೇ ಹೋಮ್ ರೆಮಿಡಿಯನ್ನು ಯೂಸ್ ಮಾಡೋದ್ರಿಂದ ನನಗೆ ಇದು 100% ವರ್ಕ್ ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆ. ನಾನು ಇದನ್ನೇ ಯೂಸ್ ಮಾಡೋದು. ಆದ್ದರಿಂದ ನಿಮಗೆ ಆ ಧೈರ್ಯದ ಮೇಲೆ ಹೇಳ್ತಾ ಇದ್ದೀನಿ. ಇದರಿಂದ ನಮಗೆ ನಮ್ಮ ಸ್ಕಿನ್ನಲ್ಲಾಗಿರುವಂಥ ಡ್ರೈನೆಸ್ ಆಗಿರ್ಬೋದು, ಅಥವಾ ಈಗ ಸ್ಕಿನ್ ಡ್ರೈ ಆದ ತಕ್ಷಣ ನಮಗೊಂಥರ ಚಿಕ್ಕ ಚಿಕ್ಕ ಗುಳ್ಳೆಗಳು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಅದೆಲ್ಲ ಕೂಡ ಇದರಿಂದ 100% ಕಡಿಮೆ ಆಗುತ್ತೆ. ಹಾಗೆ ಸ್ಕಿನ್ ಕೂಡ ಸಾಫ್ಟ್ ಆಗುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.